ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಿತ್ವಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆಯ ಹೆಸರು ಅಮಿತ್, ನನ್ನ ತಾಯಿಯ ಹೆಸರು ರಕ್ಷ. ನಾವು ಬೆಂಗಳೂರಿನಲ್ಲಿ ವಾಸಿಸುತ್ತಿದ್ದೇವೆ. ಆಕಾಶತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಃ ಕೇಶವಂ ಪ್ರತಿಗಚ್ಚತಿ. ಧನ್ಯವಾದಗಳು.
ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಃ ಕೇಶವಂ ಪ್ರತಿ ಗಚ್ಚತಿ. ಆಕಾಶದಿಂದ ಬೀಳುವ ಎಲ್ಲ ಮಳೆಹನಿಗಳು ಸಾಗರವನ್ನು ತಲುಪುವಂತೆ ಎಲ್ಲ ದೇವರುಗಳಿಗೆ ಮಾಡಿದ ಪ್ರಾರ್ಥನೆಯು ಅಂತಿಮವಾಗಿ ಕೇಶವನನ್ನು ತಲುಪುತ್ತದೆ ಎನ್ನುವುದು ಈ ಶ್ಲೋಕದ ಅರ್ಥವಾಗಿದೆ. ನಮ್ಮ ಮನದಲ್ಲಿ ಯಾವುದೇ ದೇವರ ಹೆಸರಿದ್ದರೂ ಭಕ್ತಿಯೊಂದೇ ಎಲ್ಲರ ಗುರಿಯಾಗಿರುತ್ತದೆ. ಸಮುದ್ರಕ್ಕೆ ಬೇರೆ ಬೇರೆ ಹೆಸರುಗಳಿದ್ದರೂ ಅದು ಸಮುದ್ರವೇ ಆಗಿರುತ್ತದೆ. ಅದೇ ರೀತಿಯಲ್ಲಿ ದೇವನೊಬ್ಬ, ನಾಮ ಹಲವು. ನಾವು ಯಾವುದೇ ಹೆಸರಿನಿಂದ ಯಾವುದೇ ದೇವರನ್ನು ಪ್ರಾರ್ಥಿಸಿದರೂ ನಿರಾಕಾರ ಸ್ವರೂಪನಾದ ಆ ಪರಮಾತ್ಮನೇ ಆಗಿರುತ್ತಾನೆ. ಧನ್ಯವಾದಗಳು.